ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗ ಎಲ್ಗಪ್ಪ ಹೋಗ್ತಾ ಇರೋದು ಅಂದ್ರೆ ಲೋಡಿಗೆ ಬಂದೈತೆ. ಲೋಡು ಇಲ್ಲಿಂದ 4 ಕಿಲೋಮೀಟರ್ ಹೋಗ್ಬೇಕು ಲೋಡ್ ಮಾಡಕ್ಕೆ. ಏನಪ್ಪ ಅಂದ್ರೆ ಕುರಿ ಮಂದೆನ ಲೋಡ್ ಮಾಡ್ಕೊಂಡ್ಬಿಟ್ಟು ಸೀದಾ ಎಲ್ಗಪ್ಪ ಅಂದ್ರೆ ಕಲ್ಲೂರ್ ಕಲ್ಲಳ್ಳಿಗೆ ಹೋಗ್ಬೇಕು. ಬನ್ನಿ ಸೀದಾ ಲೋಡಿಂಗ್ ಪಾಯಿಂಟ್ ಹತ್ರ ಸಿಗ್ತೀನಿ.
ಅಲ್ಲಿಂದ ಬಂದಿದ್ದೆ ಸೀದಾ ತಿಂಡಿ ತಿನ್ನೋಣ ಅಂತ.
ಅಲ್ಲಿ ಲೋಡ್ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ಲೋಡ್ ಬಂತು. ಎಲ್ಲಿಗಪ್ಪ ಅಂದ್ರೆ ಇಲ್ಲೇ ಲೋಕಲ್ಲು. ಸಿಮೆಂಟ್ ಹಾಕ್ಬೇಕಾಯ್ತು 20 ಚೀಲ. ಸೀದಾ ಸಿಮೆಂಟ್ ಎಲ್ಲ ಲೋಡ್ ಮಾಡ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ಸಿಮೆಂಟಿನ ಚೀಲ ಎಲ್ಲ ಲೋಡ್ ಮಾಡ್ಕೊಂಡು ಹೊರಟೆ ಅನ್ಲೋಡಿಂಗ್ ಪಾಯಿಂಟ್ ಹತ್ರ. ಇಲ್ಲಿಂದ ಇಲ್ಲೇ ಲೋಕಲ್ಲು. ಅಲ್ಲಿಂದ ಸೀದಾ ಬಂದಿದ್ದೆ ಅನ್ಲೋಡಿಂಗ್ ಪಾಯಿಂಟ್ಗೆ. ಅನ್ಲೋಡಿಂಗ್ ಪಾಯಿಂಟ್ ಬಂದು ಗಾಡಿ ಎಲ್ಲ ಅನ್ಲೋಡ್ ಮಾಡಿದೆ.
ಹಂಗೆ ಬಂಕ್ ಹತ್ರ ಬಂದು ಡೀಸೆಲ್ ಎಲ್ಲ ಹಾಕ್ಸ್ಕೊಂಡು ಹೊರಟಿದ್ದೀನಿ. ಈಗ ಸೀದಾ ಕುರಿ ಮಂದೆ ತುಂಬ ಹತ್ರ ಲೋಡಿಗೆ ಹೋಗ್ಬೇಕೀಗ. ಲೋಡಿಗೆ ಹೋಗ್ತಾ ಇದ್ದೀನಿ, ಬನ್ನಿ ಸೀದಾ ಅಲ್ಲಿ ಲೋಡ್ ಹತ್ರ ಸಿಗ್ತೀನಿ.
ಸೀದಾ ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದಾಯ್ತು ನೋಡಿ, ಲೋಡ್ ಮಾಡ್ತಾವ್ರೆ, ಇದೇ ಲೋಡು. ಸೀದಾ ಗಾಡಿ ಲೋಡ್ ಮಾಡ್ಕೊಂಡು ಇಲ್ಲಿಂದ ಹೊರಡ್ಬೇಕು. ಗಾಡಿ ಎಲ್ಲ ಲೋಡ್ ಮಾಡಿದ್ದಾಯ್ತು, ಸೀದಾ ಹೊರಡೋದಷ್ಟೇ ಇನ್ನ.
ಗಾಡಿ ಎಲ್ಲ ಲೋಡ್ ಮಾಡ್ಕೊಂಡು ಹೊರಟಿದ್ದಾಯ್ತು. ಇನ್ನು ಸೀದಾ ಎಲ್ಗಪ್ಪ ಅಂದ್ರೆ ಈಗ ಕಲ್ಲೂರು ಕಳ್ಳಳ್ಳಿಗೆ. ಹಂಗೆ ಕಲ್ಲೂರು ಕಸಲ್ ಹೋಗಿ ಒಂದು ಡೀಸೆಲ್ ಹಾಕ್ಸ್ಕೊಂಡ್ಬಿಟ್ಟು ಸೀದಾ ಅಲ್ಲಿಂದ ಹೋಗೋಣ ಬರ್ರಿ. ಒಬ್ಬನೇ ಹೋಗ್ತಾ ಇಲ್ಲ, ನಮ್ಮ ಫ್ರೆಂಡ್ ಒಬ್ಬ ಬರ್ತಾನೆ. ಅವನು ಕರ್ಕೊಂಬಿಟ್ಟು ಸೀದಾ ಪಿಕಪ್ ಮಾಡ್ಕೊಂಡು ಸೀದಾ ಹೋಗ್ತಾ ಇರೋದೆ ಸೀದಾ. ಸರಿ, ಸೀದಾ ಅಲ್ಲಿ ಸಿಗ್ತೀನಿ ಬನ್ನಿ. ನನ್ನ ಫ್ರೆಂಡು ಬಂದ, ನಮ್ಮ ಫ್ರೆಂಡ್ನ ಕರ್ಕೊಂಬಿಟ್ಟು ಸೀದಾ ಹೋಗ್ತಾ ಇದ್ದೀನಿ ಈಗ. ಇವನೇ ನಮ್ಮ ಫ್ರೆಂಡು. ಸೀದಾ ಮುಂದೆ ಹೋಗ್ಬಿಟ್ಟು ಕಲ್ಲೂರಲ್ಲಿ ಟೀ ಗೀ ಕುಡ್ಕೊಂಬಿಟ್ಟು ಅಲ್ಲಿಂದ ಬಿಡಬೇಕು. ಬನ್ನಿ, ಅಲ್ಲಿ ಟೀ ಕುಡ್ತಾ ಸಿಗ್ತೀನಿ.
ಕಲ್ಲೂರಿಗೆ ಬಂದು ರೀಚ್ ಆಗಿದ್ದಾಯ್ತು. ಟೀ ಕುಡಿಯೋಣ ಅಂತ ನಿಲ್ಸಿದ್ದು. ನೋಡಿದ್ರೆ ಮಳೆ ಬೇರೆ ಸ್ಟಾರ್ಟ್ ಆಗೈತೆ. ಗಾಡಿಗೆ ಟಾರ್ಪಲ್ ಏನೂ ಹಾಕಿಲ್ಲ. ಇನ್ನೇನು ಇಲ್ಲಿಂದ ಇನ್ನೊಂದು 2 ಕಿಲೋಮೀಟರ್ ಅಷ್ಟೇ ಅಷ್ಟೇ ಲೋಡಿಂಗು ಅನ್ಲೋಡಿಂಗು. ಸೀದಾ ಹೋಗ್ಬಿಟ್ಟು ಅನ್ಲೋಡ್ ಮಾಡೋದು ಸಿಗ್ತೀನಿ. ಅನ್ಲೋಡಿಂಗ್ ಪಾಯಿಂಟ್ ಎಲ್ಲ ರೀಚ್ ಆಗಿದ್ದಾಯ್ತು. ಬಂದು ಗಾಡಿ ಎಲ್ಲ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡೋರೆ, ಅನ್ಲೋಡ್ ಮಾಡ್ತಾವ್ರೆ ಎರಡು ಗಾಡಿನೂ. ಸೀದಾ ಈಗ ಅನ್ಲೋಡಿಂಗ್ ಮಾಡ್ಕೊಂಬಿಟ್ಟು ಸೀದಾ ನೆಕ್ಸ್ಟ್ ಎಲ್ಲಪ್ಪ ಅಂದರೆ ಸೀದಾ ಊರ ಕಡೆನೇ. ಬನ್ನಿ ಫ್ರೆಂಡ್ಸು, ಮುಂದೆ ಹೋಗ್ತಾ ಸಿಗ್ತೀನಿ.
ಅನ್ಲೋಡಿಂಗ್ ಎಲ್ಲ ಮುಗಿಸ್ಕೊಂಡು ಸೀದಾ ಅಲ್ಲಿಂದ ಬಿಟ್ಟಿದ್ದೆ ಇದ್ದ ಸೀದಾ ಕಲ್ಲೂರ್ಗೆ ಹೋಗ್ತಾ ಇದೀವಿ. ಸೀದಾ ಅಲ್ಲಿ ಕಲ್ಲೂರ್ಗೆ ಹೋಗ್ಬಿಟ್ಟು ಟೀ ಗೀ ಕುಡ್ಕೊಂಡು ಸಿಗ್ತೀವಿ ಬರ್ರಿ. ಟೀ ಕುಡ್ಕೊ ಎಲ್ಲ ಕುಡ್ಕೊಂಡು ಸೀದಾ ಹೊರಟಿದೀವಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂದ್ರೆ ಸೀದಾ ಊರಿಗೆನೆ. ಇಷ್ಟೇ ವಿಡಿಯೋ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಂಗೆ ಫಾಲೋ ಮಾಡಿ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಬಾಯ್.